ನಮಸ್ಕಾರ, ಬನ್ನಿ ಇವತ್ತು ನಾವು ಎಲ್ರಿಗೂ ಅಗತ್ಯವಾಗಿರುವಂಥ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಎಲ್ರಿಗೂ ಅಗತ್ಯ ಆಗಿರುವಂಥ ವಿಷಯ ಯಾವುದು ಅಂತ ಹೇಳಿದ್ರೆ ಅದು ನಿಮ್ಮ ಮನೆ ಅಥವಾ ಅಂಗಡಿಯ ಕರೆಂಟ್ ಬಿಲ್. ಕರೆಂಟ್ ಬಿಲ್ ಪ್ರತಿ ತಿಂಗಳ ಬರ್ತದೆ. ಈಗೇನೋ ಫ್ರೀ ನಡೀತಾ ಇದೆ, ಆದರೂ ಕೂಡ ಕೆಲವರಿಗೆ ಆ ಲಿಮಿಟ್ ದಾಟಿದ್ರೆ ಕರೆಂಟ್ ಬಿಲ್ಲು ಇಷ್ಟು ದುಡ್ಡು ತುಂಬಬೇಕು ಅಂತ ಬರ್ತದೆ. 200 ಯೂನಿಟ್ಗಿಂತ ಜಾಸ್ತಿ ಆದವರಿಗಂತೂ ಪ್ರಶ್ನೆಯೇ ಇಲ್ಲ, ಕರೆಂಟ್ ಬಿಲ್ ಬಂದೇ ಬರ್ತದೆ. ಫ್ರೀ ಇದೆ ಅಂತ ಅದ್ರ ಬಗ್ಗೆ ನೀವು ನಿಷ್ಕಾಳಜಿ ಮಾಡಬೇಡಿ, ಇವತ್ತಲ್ಲ ನಾಳೆ ಅದು ತುಂಬಲೇಬೇಕಾಗ್ತದೆ. ಒಟ್ಟಾರೆ ನಿಮ್ಮ ಕರೆಂಟ್ ಬಿಲ್ ಬಗ್ಗೆ ಇರುವಂಥ ಎಲ್ಲ ಪ್ರಶ್ನೆಗಳಿಗೆ ಒಂದು ಪ್ರಾಕ್ಟಿಕಲ್ ಉದಾಹರಣೆ ಸಹಿತವಾಗಿ ಇವತ್ತು ನಾವು ಉತ್ತರವನ್ನು ಕಂಡುಕೊಳ್ಳೋಣ. ಕರ್ನಾಟಕವನ್ನು 5 ಭಾಗಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಬೆಂಗಳೂರು, ಮಂಗಳೂರು, ಹುಬ್ಳಿ, ಗುಲ್ಬರ್ಗ ಮತ್ತು ಚಾಮುಂಡೇಶ್ವರಿ. ಚಾಮುಂಡೇಶ್ವರಿ ಅಂದರೆ ಮೈಸೂರಿನ ಅಕ್ಕಪಕ್ಕದ ಸ್ಥಳಗಳು. ಈ 5 ವಿಭಾಗಗಳಾಗಿ ಆಡಳಿತ ದೃಷ್ಟಿಯಿಂದ ಅದನ್ನು ವಿಭಾಗ ಮಾಡಿದ್ದಾರೆ. ಎಲ್ಲಿ ಆದರೂ ಕೂಡ ಕೆಲವು ಬಿಲ್ಗಳನ್ನು, ಸ್ಯಾಂಪಲ್ಗಳನ್ನು ನಾನು ಆರಿಸಿಕೊಂಡಿದ್ದೇನೆ. ಅದನ್ನು ಪ್ರಾಕ್ಟಿಕಲ್ ಸಮೇತವಾಗಿ ನಿಮಗೆ ವಿವರಿಸ್ತಾ ಹೋಗ್ತೇನೆ. ನಾನೊಂದು 4-5 ಬಿಲ್ಗಳನ್ನು ಆರಿಸಿಕೊಂಡಿದ್ದೇನೆ. ಅದರಲ್ಲಿ ಮೊದಲನೇದು ಅಂಗಡಿ ಬಿಲ್, ಅಂದರೆ ಕಮರ್ಷಿಯಲ್ ಬಿಲ್ ಹೇಗೆ ಬರ್ತದೆ ಅನ್ನೋದನ್ನು ತೋರಿಸ್ತೇನೆ. ಆಮೇಲೆ ಫ್ರೀ ಗೃಹ ಜ್ಯೋತಿಗೆ ಅನ್ವಯಿಸಿದ್ದು 0 ಕರೆಂಟ್ ಬಿಲ್ ಬಂದಿದ್ದು ಎರಡನೇದಿದು. ಇನ್ನು ಮೂರನೇದು ಗೃಹ ಜ್ಯೋತಿಗೆ ಸಂಬಂಧಪಟ್ಟಿದ್ದು ಪೇ ಮಾಡುವ ಹಾಗೆ ದುಡ್ಡು ತುಂಬಬೇಕು ಅನ್ನುವಂಥ ರೀತಿಯ ಕರೆಂಟ್ ಬಿಲ್. ಅದರ ನಂತರ ವೆರಿ ಇಂಪಾರ್ಟೆಂಟು, ಬೆಂಗಳೂರಿನ BDAಗೆ ಬಿಲ್ ಬರ್ತಾ ಇದೆ. ಅದು ಹೇಗೆ ಅಂದರೆ 87 ಯೂನಿಟು ಕನ್ಸಂಪ್ಷನ್ ಆಗಿರ್ತದೆ. 77 ಯೂನಿಟಿಗೆ ದುಡ್ಡು ತುಂಬಬೇಕು, 10 ಯೂನಿಟ್ ಮಾತ್ರ ಫ್ರೀ. 512 ರೂಪಾಯಿ ತುಂಬಲಿಕ್ಕೆ ಬಂದಿದೆ. ಇದು ತಪ್ಪಾದ ಬಿಲ್ ಅಲ್ಲ, ಇದು ಸರಿಯಾದ ವ್ಯವಸ್ಥೆನೇ. ಆದರೆ 87 ಯೂನಿಟ್ ಕನ್ಸಂಪ್ಷನ್ ಆದಾಗ 77 ಯೂನಿಟಿಗೆ ಪೇ ಮಾಡಬೇಕಾಗಿದೆ, 10 ಯೂನಿಟ್ ಮಾತ್ರ ಫ್ರೀಯಾಗಿ ಬಂತು. ಇದು ಹೇಗೆ ಆಯಿತು? ಅನೇಕರು ಈ ಸಮಸ್ಯೆಯಲ್ಲಿ ಇದ್ದಾರೆ. ಇವತ್ತು BDA ಅಪಾರ್ಟ್ಮೆಂಟ್ಗಳನ್ನು ತಗೊಂಡಂಥವರಿಗೆ ಈ ಒಂದು ಸಮಸ್ಯೆ ಎದುರಾಗಿದೆ. ಇದ್ರ ಬಗ್ಗೆ ನಾನು ವಿವರಣೆಯನ್ನು ಹೇಳ್ತೇನೆ. ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್, 2015 ಅಂದರೆ ಈಗ 10 ವರ್ಷಗಳ ಹಿಂದೆ ಕರೆಂಟ್ ಬಿಲ್ ಹೇಗೆ ಬರ್ತಾ ಇತ್ತು ಅದಿರಲಿ. 2005ರ ಒಂದು ಬಿಲ್ಲನ್ನು ತೋರಿಸ್ತೇನೆ ನಿಮಗೆ. 2005 ಅಂದರೆ ಎಷ್ಟು ವರ್ಷ ಆಯಿತು? 20 ವರ್ಷದ ಹಿಂದೆ ಒಂದು ಯೂನಿಟಿಗೆ ಎಷ್ಟು ಕರೆಂಟ್ ಬಿಲ್ ಇತ್ತು, ಯೂನಿಟಿಗೆ ಎಷ್ಟು ಚಾರ್ಜ್ ಮಾಡ್ತಿದ್ರು ಮತ್ತು ಮಿನಿಮಮ್ ಚಾರ್ಜ್ ಎಷ್ಟು ಮಾಡ್ತಿದ್ರು ಅನ್ನೋದನ್ನು ಆ ಬಿಲ್ಲನ್ನು ತೋರಿಸೇನೆ ಅದ್ರ ಬಗ್ಗೆ ನಾನು ವಿವರಣೆ ಕೊಡ್ತೇನೆ. ಈಗ ಹಾಗೆಯೇ ನಾನು ಮೊದಲನೇ ಕರೆಂಟ್ ಬಿಲ್ಲನ್ನು ಆರಿಸ್ಕೊಂಡಿದ್ದೇನೆ. ಇದು ಮಂಗಳೂರು ವಿಭಾಗದ್ದು. ಪ್ರತಿಯೊಂದು ಲೈನನ್ನು ಓದ್ತಾ ಹೋಗ್ತೇನೆ, ತಿಳ್ಕೊಳ್ತಾ ಹೋಗ್ರಿ. ಮಂಗಳೂರು ವಿದ್ಯುತ್ ಬಿಲ್ಲಿಂದು ವಿದ್ಯುತ್ ಬಿಲ್ಲು, ಅವರ GST number, ಉಪವಿಭಾಗ ಬ್ರಹ್ಮಾವರ ಅನ್ನುವಂಥ ಒಂದು ಜಾಗದ ಬಿಲ್ ಇದು. ಆಮೇಲೆ MR code, ಒಂದು ಮೀಟಿನ ಕೋಡ್ ಏನು ಅಂತ. ಆಮೇಲೆ RR ಸಂಖ್ಯೆ ಅಂತ ಹೇಳಿದ್ದಾರೆ. RR ಸಂಖ್ಯೆ ಅಂತಂದರೆ ಅವರ ಪ್ರಕಾರ ರೆವೆನ್ಯೂ ರಿಜಿಸ್ಟ್ರೇಷನ್ ನಂಬರ್ ಅಂತ ಹೇಳ್ತಾರೆ. ಆಮೇಲೆ ಗ್ರಾಹಕರ ID. ಇದ್ರ ಮೂಲಕವಾಗಿಯೇ ಕರೆಂಟ್ ಬಿಲ್ಲನ್ನು ಅರ್ಥ ಮಾಡಿಕೊಳ್ಳೋದು. ಹಾಗೆ ಹೆಸರು, ವಿಳಾಸ ಇದೆ. ನೆಕ್ಸ್ಟ್ ನೋಡಿ, ಈಗ ವಿಷಯಗಳು ಪ್ರಾರಂಭವಾದವು. ಜಕಾತಿ ಟ್ಯಾರಿಫ್ LT3. ಇವ್ರೇನು ಮಾಡಿದ್ದಾರೆ, LT ಅಂದರೆ ಲೋ ಟ್ರಾನ್ಸ್ಮಿಷನ್ ಅಂದರೆ ಮನೆಗಳಿಗೆ ಕೊಡುವಂಥ ವಿದ್ಯುತ್ತು. ಇದರಲ್ಲಿ LT 1, 2, 3, 4 ಈ ಥರ ಎಲ್ಲ ಬೇರೆ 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 ಮಾಡ್ಕೊಂಡಿದ್ದಾರೆ. ಈ LT ಮತ್ತು HT ಅಂತ ಬರ್ತದೆ. ಈ ರೈಸ್ ಮಿಲ್ಲಿಗೆಲ್ಲ ಬರುವಂಥ ಕನೆಕ್ಷನ್ಗಳು HT. HT ಬಗ್ಗೆ ನಾನು ವಿವರಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಈಗ LT 3 ಅಂತಂದರೆ ಕಮರ್ಷಿಯಲ್ ಅಂತ ಅರ್ಥ. ಮುಂವಿ ಅಂದರೆ ಮುಂಗಡ ವಿದ್ಯುತ್ ಪ್ರಮಾಣ, ಸ್ಯಾಂಕ್ಷನ್ ಲೋಡ್, ಮುಂಗಡ ಅಲ್ಲ ಕ್ಷಮಿಸಿ, ಮಂಜೂರಿ ವಿದ್ಯುತ್ ಪ್ರಮಾಣ ಸ್ಯಾಂಕ್ಷನ್ ಲೋಡ್ 2 ಕಿಲೋವ್ಯಾಟ್ ಅಂದರೆ 2000 ವ್ಯಾಟ್ಗಳವರೆಗೆ ಒಂದು ಸಲ ನೀವು ನಿಮ್ಮ ಮನೆಗೆ ಉಪಕರಣಗಳಿಗೆ ಹರಿಸಬಹುದು ಅಂತ ಅರ್ಥ. ಅಂದರೆ 1 ಇಂಚ್ ಪೈಪಿನ ನೀರು, 2 ಇಂಚ್ ಪೈಪಿನ ನೀರು ಅಂತ ಹೇಳ್ತಾರಲ್ಲ, ಆ ಥರದಲ್ಲಿ 2000 ವ್ಯಾಟನ್ನು ನಿಮ್ಮ ಮನೆಗೆ ನೀವು ಒಂದು ಸಲ ತಗೊಳ್ಳಿಕ್ಕೆ ಅವರಿಂದ ಪರಿಮಿತಿ ಇದೆ. ಇನ್ನು ರೀಡಿಂಗ್ ದಿನಾಂಕ, ಓದುವ ದಿನಾಂಕ 11ನೇ ತಾರೀಕಿಗೆ ಪ್ರತಿ ತಿಂಗಳು ಅವರು ಓದಲಿಕ್ಕೆ ಬರ್ತಾರೆ ಅಂತ ಹೇಳುವಂಥದ್ದು. ಒಂದು ದಿವಸ ಹಿಂದೆ ಮುಂದೆ ಆಗ್ತದೆ. ಆಮೇಲೆ ಬಿಲ್ ದಿನಾಂಕ ನೋಡ್ರಿ, ಓದುವ ದಿನಾಂಕ 11ನೇ ತಾರೀಕಿಗೆ ಇತ್ತು, ಬಿಲ್ ದಿನಾಂಕ 11, ಅಂದರೆ 11ಕ್ಕೆ ಇತ್ತು, 11ಕ್ಕೆ ಬಂದಿದ್ದಾರೆ. ಒಂದು ವೇಳೆ 12, 13ಕ್ಕೆ ಬಂದಿದ್ದಿದ್ರೆ ಇಲ್ಲಿ ಬಿಲ್ ದಿನಾಂಕ ಏನಿದೆಯಲ್ಲ, ಇಶ್ಯೂ ಮಾಡಿದ್ದು, ಇಶ್ಯೂ ಡೇಟ್ ಅಂತ ಇದೆಯಲ್ಲ, ಅದು ಸ್ವಲ್ಪ ಹಿಂದೆ ಮುಂದೆ ಆಗ್ತದೆ. ಆಮೇಲೆ ಬಿಲ್ ಸಂಖ್ಯೆ, ಆಮೇಲೆ ಇಲ್ಲಿ ನೋಡ್ರಿ ಪ್ರೀವಿಯಸ್ ಕನ್ಸಂಪ್ಷನ್ ಅಂತ ಹಾಕಿದ್ರೆ CONS 76. ಇದು ಈ ಹುಬ್ಳಿ ಅಥವಾ ಬೆಂಗಳೂರು ವಿದ್ಯುತ್ ಬಿಲ್ಗಳಲ್ಲಿ ನಾನು ನೋಡಿಲ್ಲ, ಮಂಗಳೂರಲ್ಲಿ ಮಾತ್ರ ಇದೆ. ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಬಿಲ್ಗಳನ್ನು ಮಾಡ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ. ಪ್ರೀವಿಯಸ್ ಕನ್ಸಂಪ್ಷನ್ ಅಂದರೆ ಹಿಂದಿನ ತಿಂಗಳ ಎಷ್ಟು ಕನ್ಸಂಪ್ಷನ್ ಆಗಿತ್ತು ಅಂತ. ಅದ್ರ ಕೆಳಗಡೆ ಪ್ರೀವಿಯಸ್ ಡೇಟ್ ಅಂತ ಇದೆ, ಅಮೌಂಟ್ ಮತ್ತು ಡೇಟ್. 1096 ರೂಪಾಯಿಯನ್ನು ಇವರು ತುಂಬಿದ್ದಾರೆ, ಯಾವ ಡೇಟಿಗೆ ತುಂಬಿದ್ದಾರೆ ಅಂತ ಅಲ್ಲಿ ಮುಂದಿದೆ. ಆಮೇಲೆ ಹಾಲಿ ಮಾಪನ, ಹಿಂದಿನ ಮಾಪನ ಎಷ್ಟಿತ್ತು, 4890 ಇತ್ತು, 5003 ಆಯಿತು ಯೂನಿಟು. ಎಷ್ಟು ಕನ್ಸಂಪ್ಷನ್ ಮಾಡಿದ್ರು, 113 ಯೂನಿಟನ್ನು ಅವರು ಕನ್ಸಂಪ್ಷನ್ ಮಾಡಿದ್ರು. ನೆಕ್ಸ್ಟ್ ದಾಖಲೆ ವಿದ್ಯುತ್ ಪ್ರಮಾಣ ಅಂತ ಇದೆ, ರೆಕಾರ್ಡೆಡ್ MD ಅಂದರೆ ಮ್ಯಾಕ್ಸಿಮಮ್ ಡಿಮಾಂಡ್, MD ಅಂತಂದರೆ ಅರ್ಥ ಏನು ಅಂದರೆ ಈ ಬಿಲ್ ಪೀರಿಯಡಲ್ಲಿ ಅವರು ಎಷ್ಟು ಕರೆಂಟನ್ನು ಡ್ರಾ ಮಾಡಿದ್ದಾರೆ, ಅವ್ರಿಗೆ ಕೊಟ್ಟಿದ್ದ ಕನ್ಸಂಪ್ಷನ್ ಎಷ್ಟು ಇಲ್ಲಿದೆ ನೋಡಿ, ಮೇಲ್ಗಡೆ ಲೈನ್ ನೋಡಿ, 2000 ವ್ಯಾಟನ್ನು ಅವರಿಗೆ ಪರಿಮಿತಿ ಕೊಟ್ಟಿದ್ವಿ. ಆದರೆ ಅವರು ಕನ್ಸಂಪ್ಷನ್ ಮಾಡಿದ್ದು ಇಲ್ಲಿ ನೋಡ್ರಿ, ಮೇಲ್ಗಡೆ ಲೈನು, ದಾಖಲೆ ವಿದ್ಯುತ್ ಪ್ರಮಾಣ 1 ಕಿಲೋ ವ್ಯಾಟ್ ಅಂದರೆ 1000 ವ್ಯಾಟನ್ನು ಮಾತ್ರ ಅವರು ಎಟ್ ಎ ಟೈಮ್ ಉಪಯೋಗಿಸಿದ್ದಾರೆ. ಆಮೇಲೆ ಮೀಟರ್ ಕೌಂಟು, ಮಾಪನ ಸ್ಥಿರಾಂಕ, ಇದು ಒಂದೇ ಇರ್ತದೆ ಸಾಧಾರಣ ಮನೆಗಳಿಗೆ. ಇನ್ನು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಂತೆಲ್ಲ ಆದರೆ ಇಲ್ಲಿ 100 ಯೂನಿಟ್ ಆದರೆ ಈ ಮಾಪಕ 10 ಅಂತ ಇದ್ದರೆ ಗುಣಿಲೆ 10 ಮಾಡಿ 1000 ಯೂನಿಟ್ ಅಂತ ಲೆಕ್ಕ ತಗೊಳ್ತಾರೆ. ಅಂದರೆ ಎಷ್ಟು ಕೌಂಟು, ಈಗ ಇಲ್ಲಿ ಏನಾಯಿತು, 113 ಯೂನಿಟ್ ಬಂತು, 113 ತೊಗೊಳ್ಬೇಕು, ಅದನ್ನು ಮಲ್ಟಿಪ್ಲೈ ಮಾಡಬೇಕು ಅನ್ನುವಂಥ ಅರ್ಥ. ಇದು ಮನೆಗಳಿಗೆಲ್ಲ ಒಂದೇ ಇರ್ತದೆ. ಆಮೇಲೆ PF power factor ಅಂತ, ಇದು ಸ್ವಲ್ಪ ತಾಂತ್ರಿಕ ವಿಷಯ ಆಗ್ತದೆ. ಹೆಚ್ಚು ಕಡಿಮೆ ನಾವು ಮನೆಗೆ ಬಳಸುವಂಥ ಎಲ್ಲ ಉಪಕರಣಗಳು ಕೂಡ 0.8 ಅಥವಾ ಅದಕ್ಕಿಂತ ಮೇಲೇ ಇರ್ತದೆ. ಆದರೆ ಕೆಲವೊಮ್ಮೆ ತೀರಾ ಕಳಪೆಯ ಉಪಕರಣಗಳನ್ನು, ಅಂದರೆ ಹೆಚ್ಚಾಗಿ LED ಲೈಟ್ಗಳಿಗೆ ಆ ಥರ ಆಗೋ ಸಾಧ್ಯತೆ ಜಾಸ್ತಿ. ಆದರೂ ಈಗ ಮಾರ್ಕೆಟಲ್ಲಿರುವಂಥ ಯಾವುದೂ ಕೂಡ 0.8ಕ್ಕಿಂತ ಕಡಿಮೆ ಆಗೋದಿಲ್ಲ. ಆದರೂ ಕೂಡ ಇವರೊಂದು ಕಾಸ್ಟ್ ಕೊಟ್ಟಿದ್ದಾರೆ. 0.3, 0.4 ಬರುವಂಥ PF ಇನ್ನ ಉಪಕರಣಗಳನ್ನು ನಾವು ಮನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬಳಸಿದ್ರೆ ಈ PF factor ಕಡಿಮೆ ಆಗ್ತದೆ. PF factor ಕಡಿಮೆ ಆದರೆ ಅದಕ್ಕೂ ಕೂಡ ಒಂದು ದಂಡ ಅಂತ ಇದೆ. ಅದು ಹೆಚ್ಚಾಗಿ ನಿಮ್ಮ ಬಿಲ್ಗಳಲ್ಲಿ ಬರೋದಿಲ್ಲ, ಆದರೂ ಅದ್ರ ಬಗ್ಗೆ ನಾನು ಹೇಳಿದೆ. ಕೆಳಗೆ PF ದಂಡ ಅಂತ ಒಂದು ಕಾಲಮ್ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೇನೆ, ಆಯಿತಾ? ಬಳಸಿದ ಬಿಲ್ ಮೊತ್ತ ಬಂತೀಗ ಏನೇನು, 2 ಕಿಲೋವ್ಯಾಟು ಸ್ಯಾಂಕ್ಷನ್ ಲೋಡ್ ಇದೆ. 1 ಕಿಲೋವ್ಯಾಟಿಗೆ 210 ರೂಪಾಯಿ. ಇದು ಕಿಲೋವ್ಯಾಟಿಗೆ ಅಂದರೆ ನೀವು ಕರೆಂಟನ್ನು ಬಳಸ್ರಿ ಬಳಸದೇ ಇರ್ರಿ, ಒಂದು ತಿಂಗಳ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ನೀವು ಬಳಸದೇ ಇದ್ದರೂ ಕೂಡ ಇದು ಮಿನಿಮಮ್ ಚಾರ್ಜ್ ಬಂದೇ ಬರ್ತದೆ. ಅಂದರೆ ಟ್ರಾನ್ಸ್ಫಾರ್ಮರು, ಕೇಬಲು, ಪೋಲ್ಗಳ ಬಾಡಿಗೆ ಅಂತ ಅವರು ಕನ್ಸಿಡರ್ ಮಾಡ್ತಾರೆ. 2 × 210 ರೂಪಾಯಿ 420 ರೂಪಾಯಿ ಆಯಿತು. ನೆಕ್ಸ್ಟ್ ವಿದ್ಯುತ್ ಶುಲ್ಕ 113 ಯೂನಿಟನ್ನು ಕನ್ಸಂಪ್ಷನ್ ಮಾಡಿದ್ದಾರೆ, 8 ರೂಪಾಯಿ ಚಾರ್ಜ್ ಹಾಕ್ತಾರೆ. ಯಾಕಂದರೆ ಇದು ಕಮರ್ಷಿಯಲ್ ಆಗಿದ್ದರಿಂದ ಜಾಸ್ತಿ. 113 ಗುಣಿಲೆ 8 ಮಾಡಿದ್ರೆ 904 ರೂಪಾಯಿ ಬಂತು. ನೆಕ್ಸ್ಟ್ ಇಲ್ಲಿ ಗ್ರಾಮೀಣ ರಿಯಾಯಿತಿ ಅಂತ ಒಂದು ತೋರಿಸಿದ್ದಾರೆ. ಒಂದು ಯೂನಿಟಿಗೆ 30 ಪೈಸಾ, ಅಂದರೆ 113 ಗುಣಿಲೆ 30 ಪೈಸಾ ಮಾಡಿದ್ರೆ 33 ರೂಪಾಯಿ 90 ಪೈಸಾ. ಇದು ಮೈನಸ್, ಇದು ಮೈನಸ್ಸಲ್ಲಿ ಪ್ರಿಂಟಲ್ಲಿ ಕಾಣೋದಿಲ್ಲ, ಟೋಟಲ್ ಮಾಡಿದಾಗ ನಿಮಗೆ ಗೊತ್ತಾಗ್ತದೆ. ಈ 33 ರೂಪಾಯಿ 90 ಪೈಸಾನ ಅದರಲ್ಲಿ ಮೈನಸ್ ಮಾಡ್ತಾರೆ. ನೆಕ್ಸ್ಟ್ ಇದು ನೋಡ್ರಿ, ಇಮ್ ವಿ ಖ ವೇ ಇದೆಯಲ್ಲ, ಇದರ ಅರ್ಥ ಏನಂದರೆ ಇಂಧನ ಮತ್ತು ವಿದ್ಯುತ್ ಖರೀದಿ ವೆಚ್ಚ ಹೊಂದಾಣಿಕೆ ಶುಲ್ಕ. ಕಷ್ಟ ಅಲ್ವಾ? ಬೇಕಾದ್ರೆ ಒಂದು 10 ಸೆಕೆಂಡ್ ಹಿಂದೆ ಹೋಗಿ ಇನ್ನೊಂದ್ಸಲ ನೋಡ್ಕೊಳ್ಳಿ. ಇಂಧನ ಮತ್ತು ವಿದ್ಯುತ್ ಖರೀದಿ ವೆಚ್ಚ ಹೊಂದಾಣಿಕೆ ಶುಲ್ಕ, ಇದಕ್ಕೆ ಸಹಜವಾಗಿ PPA ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಬರ್ದಿದ್ದಾರೆ ನೋಡಿ, PPACA ಅಂತೇಳಿ. ಇದು ಕೋಲ್ ಅಂದರೆ ಕಲ್ಲಿದ್ದಲನ್ನು ಉರಿಸ್ಲಿಕ್ಕೆ ಹೆಚ್ಚು ಆದರೆ ಹೆಚ್ಚು, ಕೆಲವೊಮ್ಮೆ ಇದು ಮೈನಸ್ ಕೂಡ ಬರ್ತದೆ. ಹಾಗಾಗಿ 113 × 21 ಪೈಸಾ 23 ರೂಪಾಯಿ ಆಯಿತು. ತೆರಿಗೆ ಇದ್ರ ಮೇಲೆ ಮತ್ತೆ 9% ತೆರಿಗೆ 81 ರೂಪಾಯಿ. ಟೋಟಲ್ ಎಲ್ಲ ಸೇರಿ 1395 ರೂಪಾಯಿ ಆಯಿತು. ಅದಕ್ಕೆ 1 ರೂಪಾಯಿ ಏನೋ ಬಡ್ಡಿ ಸೇರಿಸಿದ್ದಾರೆ. ಟೋಟಲ್ 1396 ರೂಪಾಯಿ ತುಂಬಬೇಕಾಗಿದೆ. ಇದು ಒಂದು ಅಂಗಡಿಯ ಬಿಲ್ಲನ್ನು ನಾನು ನಿಮಗೆ ವಿವರಣೆ ಮಾಡಿದೆ. ಈಗ ಬನ್ನಿ, ಇದು ಗೃಹಜ್ಯೋತಿ, ಇದು ಮಂಗಳೂರದೆಯ. ಅಲ್ಲಿ ಆವಾಗ ಎಕ್ಸ್ಪ್ಲೇನ್ ಮಾಡಿದ್ದನ್ನು ಮತ್ತೆ ನೀವು ಹೊಸದಾಗಿ ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗೋದಿಲ್ಲ. ಇದಕ್ಕೀಗ 2 ಕಿಲೋವ್ಯಾಟ್ ಇದೆ ಸ್ಯಾಂಕ್ಷನ್ ಲೋಡು. 2 ಕಿಲೋವ್ಯಾಟಿಗೆ ಇಲ್ಲೇನು ಮಾಡ್ತಾರೆ ಕೆಳಗಡೆ ನೋಡಿ, ಗೃಹಜ್ಯೋತಿ. ಇಲ್ಲಿ ಇನ್ನೊಂದು ವಿಷಯ ಹೇಳ್ತೇನೆ, ಜಕಾತಿ ಆಯ್ತಲ್ಲ, ಸ್ಯಾಂಕ್ಷನ್ ಲೋಡ್ ಆಯಿತು, ರೀಡಿಂಗ್ ಡೇಟ್ ಆಯಿತು, ಬಿಲ್ ಸಂಖ್ಯೆ, ಬಿಲ್ ದಿನಾಂಕ ಆಯಿತು, ಪ್ರೀವಿಯಸ್ ಕನ್ಸಂಪ್ಷನ್ ಆಯಿತು, 132 ಯೂನಿಟ್ ಆಗಿತ್ತು, 48 ರೂಪಾಯಿ ತುಂಬಿದ್ದಾರೆ ಅಂತ ಈ ಬಿಲ್ಲಲ್ಲೇ ಬರ್ತಾ ಇದೆ. ಈಗ ನೆಕ್ಸ್ಟ್ ನೋಡಿ, ಮೇಲ್ಗಡೆ ಲೈನು, ಗೃಹಜ್ಯೋತಿ ಯೋಜನೆಗೆ ನೋಂದಾಯಿಸಿದ ದಿನಾಂಕ ಇದು 2023 6ನೇ ತಿಂಗಳ, ಹೆಚ್ಚು ಕಡಿಮೆ ಆ ಟೈಮಿಗೆ ಗೃಹಜ್ಯೋತಿ ಅನೌನ್ಸ್ ಆಗಿದೆ. ಆ ಟೈಮಿಗೆ ಗೃಹಜ್ಯೋತಿಯನ್ನು ಇವರು ನೋಂದಾಯಿಸಿದ್ದಾರೆ. ಅಂದರೆ ಆ ಡೇಟಿಂದ ಇವರಿಗೆ ಫ್ರೀಯಾಗಿ ಕರೆಂಟ್ ಬರ್ತಾ ಇದೆ. ಸರಾಸರಿ ಅವರ ಒಂದು ವರ್ಷದ ಸರಾಸರಿ 113.
ಇದಕ್ಕೆ ಆ ಒಂದು 10%ನ್ನು ಸೇರಿಸಿ ಅವರು ಅರ್ಹ ಅಂತ ಮಾಡಿ 125 ಯೂನಿಟನ್ನು ಅವರಿಗೆ ಫ್ರೀ ಕೊಡಬಹುದು ಅಂತ ಲೆಕ್ಕ ಮಾಡಿ ಇಟ್ಟಿದ್ದಾರೆ. ಈಗ ಪ್ರೀವಿಯಸ್ ರೀಡಿಂಗು, ಹಾಲಿ ಮಾಪನ, ಹಿಂದಿನ ಮಾಪನ ಸೇರಿಸಿದಾಗ 97 ಯೂನಿಟ್ ಅವರಿಗೆ ವಿದ್ಯುತ್ ಶಕ್ತಿ ಬಿಲ್ಲು ಬಂತು. ಈ ರೆಕಾರ್ಡೆಡ್ MD ಅಂದರೆ 0.45 ಕಿಲೋವ್ಯಾಟ್, ಅಂದರೆ ಅವರಿಗೆ ಕೊಟ್ಟಿದ್ದು 2 ಕಿಲೋವ್ಯಾಟ್ ಸ್ಯಾಂಕ್ಷನ್ ಲೋಡು, ಅವರು ಬಳಸಿದ್ದು 450 ವ್ಯಾಟ್, ಅಂದರೆ 0.45 ಕಿಲೋವ್ಯಾಟ್ ಅಂತ ಅರ್ಥ. ಮತ್ತು ಅಗೇನ್ PF ಅದೆಲ್ಲ ಏನಿಲ್ಲ. ಅನುದಾನಕ್ಕೆ ಅರ್ಹ 97, ಅಂದರೆ 125 ಅವರಿಗೆ ಅರ್ಹ ಇದೆ, ಅದರ ಒಳಗಡೆನೆ 97 ಯೂನಿಟ್ ಆಗಿದ್ದರಿಂದ ಅವರಿಗೆ ಕರೆಂಟ್ ಬಿಲ್ ಫ್ರೀ. ಈಗ ಬಿಲ್ ಅಂತ ಬಂತು, ಆಯಿತಾ. ಬಳಸಿದ ಬಿಲ್ಲು 800 ಟೋಟಲ್ ಎಲ್ಲ ಸೇರಿ 2 ಕಿಲೋವ್ಯಾಟಿಗೆ 120 ರೂಪಾಯಿ, ಹಂಗೆ 240 ರೂಪಾಯಿ. ಆಮೇಲೆ 97 ಯೂನಿಟಿಗೆ 5 ರೂಪಾಯಿ 90 ಪೈಸಾ ಹಾಗೆ ಈಗ 5 ರೂಪಾಯಿ 90 ಪೈಸಾ ಮಾಡ್ತಾ ಇದ್ದಾರೆ. ಮೊದಲು 100ಕ್ಕಿಂತ ಕಡಿಮೆ ಇದ್ದರೆ ಒಂಥರ ಇತ್ತು, 100ಕ್ಕಿಂತ ಜಾಸ್ತಿ ಆದರೆ 7 ರೂಪಾಯಿ ಅಂತ ಮಾಡಿದ್ರು. ಅದರಿಂದ ಕೆಲವು ಸಮಸ್ಯೆಗಳು ಶುರುವಾಯಿತು. ಹಾಗಾಗಿ ಈಗ ಎಲ್ಲದಕ್ಕೂ ಎಷ್ಟೇ ಯೂನಿಟ್ ಮಾಡಿದ್ರು ಕೂಡ, ಒಂದರಿಂದ ಎಷ್ಟೇ ಯೂನಿಟ್ ಮಾಡಿದ್ರು 5 ರೂಪಾಯಿ 90 ಪೈಸಾ ಅಂತ ಫಿಕ್ಸ್ ಇಟ್ಬಿಟ್ಟಿದ್ದಾರೆ. ಯಾವುದಕ್ಕೆ? ಡೊಮೆಸ್ಟಿಕ್ಕಿಗೆ. ಆಮೇಲೆ ಅಗೇನ್ ಮತ್ತೆ ಇಂಧನ ಹೊಂದಾಣಿಕೆ ವೆಚ್ಚ ಅಂತ ಹೇಳಿ ಮಾಡಿದ್ದಾರೆ. ಅದೆಲ್ಲ ಸೇರಿ 884 ರೂಪಾಯಿ 18 ಪೈಸಾ ಬಂತು. ಇದು ಏನು ಬಿಲ್ಲು. ಈ ಬಿಲ್ ನಂತರ ಇಲ್ಲಿ ನೋಡ್ರಿ, ಗೃಹಜ್ಯೋತಿ ಅನುದಾನ ಅಂತ ತೋರಿಸ್ತಾರೆ. ಗೃಹಜ್ಯೋತಿ ಅನುದಾನ ಫ್ರೀ. ಇದು ಏನೇನು ಮಾಡಿದ್ದಾರೆ, ಸೇಮ್ ಇಲ್ಲಿ ಮೇಲ್ಗಡೆ ಏನು ಬಂದಿತ್ತಲ್ಲ ಅದನ್ನೇ ತೋರಿಸಿದ್ರು. ಯಾಕೆ ಅಂದರೆ ಅರ್ಹಕ್ಕಿಂತ ಇವರ ಕನ್ಸಂಪ್ಷನ್ ಕಡಿಮೆ ಇದೆ. ಮೇಲೂ ಕೂಡ 884 ರೂಪಾಯಿ, ನೆಕ್ಸ್ಟ್ ಇಲ್ಲೂ ಕೂಡ 884 ರೂಪಾಯಿ, ಅದು ಮೈನಸ್ ಆಗಿ 0 ಆಯಿತು. ಟೋಟಲ್ ಎಲ್ಲ 0 ಬಿಲ್ ಬಂತು ಇವ್ರದ್ದು. ನೆಕ್ಸ್ಟ್ ಈಗ ಇನ್ನೊಂದು ಬಿಲ್ ತೊಗೊಳ್ತೇನೆ. ಈ ಬಿಲ್ಲಲ್ಲಿ ಇಲ್ಲಿ ನೋಡ್ರಿ 94 ರೂಪಾಯಿ ತುಂಬುವಂಗಾಗಿದೆ. ಇದು ಹೇಗೆ 94 ರೂಪಾಯಿ ತುಂಬುವಂಗಾಯಿತು ಅಂತ ಅಂದ್ಕೊಂಡ್ರೆ, ಇವರಿಗೆ 7 ಕಿಲೋವ್ಯಾಟು ಸ್ಯಾಂಕ್ಷನ್ ಲೋಡ್ ಇದೆ, ಆಯಿತಾ. ಇವರ ಸರಾಸರಿ ಅಂದರೆ ಇವರು ಗೃಹಜ್ಯೋತಿ ಏನು ಸ್ಯಾಂಕ್ಷನ್ ಆಯ್ತಲ್ಲ ಅದಕ್ಕಿಂತ ಹಿಂದಿನ 12 ತಿಂಗಳ ಸರಾಸರಿ 131 ಯೂನಿಟ್ ಬಂತು. ಅದಕ್ಕೆ ಅದರ 10% ಸೇರಿಸಿದಾಗ 145 ಯೂನಿಟಿಗೆ ಇವರು ಅರ್ಹರು. ಅದಕ್ಕಿಂತ ಜಾಸ್ತಿ ಆದರೆ ಇವರು ಕರೆಂಟ್ ಬಿಲ್ಲನ್ನು ಕಟ್ಟಬೇಕು. ಈಗ ನೋಡೋಣ, ಇದೆಲ್ಲ ಬಿಲ್ ವಿವರ, ಬಿಲ್ ಅವಧಿ ಎಲ್ಲ ನಾನು ಆಗಲೇ ಆ ಮೊದಲೇ ಬಿಲ್ಲಲ್ಲಿ ನಾನು ವಿವರಣೆ ಕೊಟ್ಟಿದ್ದೇನೆ ನಿಮಗೆ. ಇಲ್ಲಿ 7500 ಇತ್ತು, 7659 ಆಯಿತು. ಅಂದರೆ 159 ಯೂನಿಟನ್ನು ಅವರು ಕನ್ಸಂಪ್ಷನ್ ಮಾಡಿದ್ದಾರೆ. ಅವ್ರಿಗೆ ಸ್ಯಾಂಕ್ಷನ್ ಇರೋದೆಷ್ಟು? ಮೇಲ್ಗಡೆ ನೋಡಿ 145, ಅಂದರೆ 159 ಉರ್ಸಿದ್ದಾರೆ ಅವರಿಗೆ. ಅವರು ಎಷ್ಟಕ್ಕೆ ಈ ಕಡೆ 1 5 5 1 6 ಯೂನಿಟಿಗೆ ಅವರು ಆರಲ್ಲ ಎಷ್ಟು, 9 5 14 ಯೂನಿಟಿಗೆ ಅವರು ಕರೆಂಟ್ ಬಿಲ್ಲನ್ನು ತುಂಬಬೇಕು. ಈಗ ನೋಡಿ, ದಾಖಲಿತ ಬೇಡಿಕೆ ಅಂತ ಇದೆ, MD. ಇದೇನು 1.55 ಕಿಲೋವ್ಯಾಟ್ ಅಂದರೆ ಅರ್ಥ ಅವರಿಗೆ ಸ್ಯಾಂಕ್ಷನ್ ಇರೋದು 7 ಕಿಲೋವ್ಯಾಟು. ಮೇಲ್ಗಡೆ ನೋಡಿ, ಅವರು ಬಳಸಿದ್ದು ಬರೀ 1.55. ಇದು ಒಂದು ವೇಳೆ ಆ 7ಕ್ಕಿಂತ ಜಾಸ್ತಿ ಆದರೆ ಅವರಿಗೆ ದಂಡ ಅಂತ ಬರ್ತದೆ. ಆಮೇಲೆ ಇಲ್ಲಿ ಅರ್ಹ 145, ಪಾವತಿ ಯೂನಿಟು 14, 14ಕ್ಕೆ ಅವರು ದುಡ್ಡು ತುಂಬಬೇಕು. ಈಗೇನು ಮಾಡಿದ್ದಾರೆ ನೋಡ್ರಿ, ಇಲ್ಲಿ ಬಿಲ್ಲಲ್ಲಿ 159 ಯೂನಿಟಿಗೆ ಲೆಕ್ಕ ಹಾಕಿ 5 ರೂಪಾಯಿ 90 ಪೈಸದಂಗೆ 938 ರೂಪಾಯಿ ಮತ್ತು ಮಿನಿಮಮ್ ಚಾರ್ಜ್ 7 ಕಿಲೋವ್ಯಾಟಿಗೆ 120 ರೂಪಾಯಿ, 840 ರೂಪಾಯಿ ಆಯಿತು. ಆಮೇಲೆ ಟ್ಯಾಕ್ಸು, ಆಮೇಲೆ ಇಂಧನ ಹೊಂದಾಣಿಕೆ ಸೇರಿ 1911 ರೂಪಾಯಿ ಆಯಿತು. ಆದರೆ ಗೃಹಜ್ಯೋತಿ ಅನುದಾನ ಅವರಿಗೆ ಎಷ್ಟಕ್ಕೆ ಲೆಕ್ಕ ಹಾಕಿದ್ದಾರೆ? 145 ಯೂನಿಟಿಗೆ ಮಾತ್ರ ಲೆಕ್ಕ ಹಾಕಿದ್ದಾರೆ. ಆ ಪ್ರಕಾರ ಅನುದಾನ ಎಷ್ಟಾಯಿತು? 1817. ಅವರ ಬಿಲ್ ಎಷ್ಟು? 1919. ಹಾಗಾಗಿ ಅವೆರಡರ ವ್ಯತ್ಯಾಸ ನೋಡಿದಾಗ 94 ರೂಪಾಯಿ 38 ಪೈಸಾ ಆಯಿತು. ಈ 94 ರೂಪಾಯಿ 38 ಪೈಸಾನ ಅವರು ತುಂಬಬೇಕಾಗಿದೆ. ಇದು ಇದರ ಕರೆಂಟ್ ಬಿಲ್ ಆಯಿತಾ. ಆಮೇಲೆ ನಿಮಗೆ ಹಿಂದಿನ ಬಿಲ್ಲಲ್ಲಿ PF ಬಗ್ಗೆ ಹೇಳಿದ್ದೆ ಅಲ್ವಾ, 0.85 ಅಂತ ಬರ್ತಿತ್ತು ನೋಡಿ, ಇಲ್ಲಿದೆ ನೋಡಿ, ಅದು PF ದಂಡ ಪೆನಾಲ್ಟಿ ಅಂತಿದೆ. ಈ ಬಿಲ್ ಮೊತ್ತ 94 ರೂಪಾಯಿ ಅಂತಲ್ಲ, ಅದರ ಕೆಳಗಡೆ ನೋಡಿ PF ದಂಡ ಅಂದರೆ ನಾನು ಹೇಳಿದ್ನಲ್ಲ ಅವಾಗ 0.85ಕ್ಕಿಂತ ಕಡಿಮೆ ಇರೋ PF ಅನ್ನು ಬಳಸಿದ್ರೆ, ಪವರ್ ಫ್ಯಾಕ್ಟರ್ ಅಂತ ಹೇಳ್ತಾರೆ, ಅಂಥ ಉಪಕರಣಗಳನ್ನು ಬಳಸಿದ್ರೆ ನಿಮ್ಮ ಮೀಟ್ರಲ್ಲಿ ಕ್ಯಾಪ್ಚರ್ ಆಗ್ತದೆ. ಅದು ಒಂದು ವೇಳೆ 0.8ಕ್ಕಿಂತ ಕಡಿಮೆ ಇದ್ದರೆ ಇಲ್ಲಿ PF ದಂಡ ಅಂತ ಬರುತ್ತೆ. ಈ ದಂಡ ಅನ್ನೋದು ಇಲ್ಲಿ ಹಾಕಿಲ್ಲ, 94ರ ಕೆಳಗಡೆ ಇದೆ ನೋಡಿ 0, ಅದು ಯಾವುದು PF ದಂಡ ಇಲ್ಲ. ಅದ್ರ ಕೆಳಗಡೆ ಹೆವಿ ಲೋಡ್ ದಂಡ ಅಂತ ಇದೆ. ಈ ಹೆವಿ ಲೋಡ್ ದಂಡ ಅಂದರೆ ಏನು ಅಂದರೆ, ಇವರಿಗೆ ಸ್ಯಾಂಕ್ಷನ್ ಆಗಿದ್ದು ಎಷ್ಟು ಕಿಲೋವ್ಯಾಟು, ಇಲ್ಲಿ ಮೇಲಿದೆ ನೋಡಿ, ಇಲ್ಲಿದೆ ನೋಡಿ ಮೇಲ್ಗಡೆ ಮುಂಗಡ ಅದು ಮಂಜೂರಿ ಪ್ರಮಾಣ ಅಂತೇಳಿ 7 ಕಿಲೋವ್ಯಾಟ್ ಅಲ್ವಾ. 7 ಕಿಲೋವ್ಯಾಟಿಗೆ ಇವರು ಎಷ್ಟು ಬಳಸಿದ್ದಾರೆ? 1.55 ಕಿಲೋವ್ಯಾಟ್ ಅಷ್ಟೇ ಬಳಸಿದ್ದಾರೆ. ಒಂದು ವೇಳೆ 7 ಕಿಲೋವ್ಯಾಟ್ಗಿಂತ ಇವರು ಜಾಸ್ತಿ ಬಳಸಿದಿದ್ರೆ ಆವಾಗ ಇವರಿಗೆ ಈ ಬಿಲ್ಲಲ್ಲಿ ಯಾವ ದಂಡ ಬರ್ತದೆ? ಇಲ್ಲಿದೆ ನೋಡಿ, ಹೆವಿ ಲೋಡ್ ದಂಡ ಅಂತ ಅದು ಬರ್ತಿತ್ತು, ಅದಿಲ್ಲ. ಹಾಗಾಗಿ 94 ರೂಪಾಯಿ ಆಯಿತು. ಈಗ ನಾನು BDA ಅಂತ ಹೇಳಿದ್ನಲ್ಲ ನಿಮಗೆ, BDAದಲ್ಲಿ 87 ಯೂನಿಟ್ ಆದರೂ ಕೂಡ 10 ಯೂನಿಟಿಗೆ ಅಷ್ಟೇ ಫ್ರೀ ಕೊಟ್ಟಿದ್ದಾರೆ ಅಂತ ಹೇಳಿದಾರಲ್ಲ, ಆ ಕೇಸನ್ನು ತಗೊಳ್ಳೋಣ. ಇದು ಅವರ ಹೆಸರು, RR ಸಂಖ್ಯೆ, ಖಾತೆ ಸಂಖ್ಯೆ ಅದೆಲ್ಲ ಇದೆ. ಈಗ ಇಲ್ಲಿ ನೋಡಿ LT1 ಇದು ಅಂದರೆ LT1 ಅಂಡ್ರಲ್ಲಿ ಬರ್ತದೆ. ಮೊದಲು ಒಂದು ಕಾಲದಲ್ಲಿ LT2 ಅಂತ ಇತ್ತು, ಗೃಹಜ್ಯೋತಿ ಇಲ್ಲದೇ ಇದ್ದಾಗ. ಗೃಹಜ್ಯೋತಿ ಬಂದ ನಂತರ ಆ LT2 ಅನ್ನು LT1ಗೆ ಹಾಕ್ಕೊಂಡ್ರು. LT1 ಏನಂದರೆ ಈ ಅನುದಾನ, ಡಿಸ್ಕೌಂಟು, ಫ್ರೀ ಮೊದಲೆಲ್ಲ ಇತ್ತಲ್ಲ ಗೃಹಜ್ಯೋತಿ ಏನೇನೋ ಇದ್ವಲ್ಲ, ಆ ಥರದ ಇದಕ್ಕೆ ಹಾಕ್ಕೊಂಡು LT1 ಮಾಡಿದ್ರು. ಕೆಲವು ಟ್ಯಾರಿಫ್ಗಳನ್ನು ಹಾಕ್ಕೊಂಡಿದ್ದಾರೆ ಅವರು. ಆವಾಗೆ ಹೇಳಿದೆ ನೋಡಿ ಫಸ್ಟು LT1 2 3 ಅಂತೇಳಿ. ಆ ಥರ ಈಗ ಗೃಹಜ್ಯೋತಿ ಇರುವಂಥದ್ದು LT1ಗೆ ಬರ್ತದೆ.
ಇದು ನೋಡಿ, 3 ಕಿಲೋವ್ಯಾಟ್ ಸ್ಯಾಂಕ್ಷನ್ ಲೋಡ್ ಇದೆ ಇದರಲ್ಲಿ. ಕೆಳಗಡೆ ಬನ್ನಿ, ಹಾಗೇನೆ ಸರಾಸರಿ ನೋಡಿದಾಗ ಏನಾಯಿತು, ಈ ಬಿಲ್ ವೆರಿ ಇಂಪಾರ್ಟೆಂಟ್. ಇದು BDA ಮನೆ ಅಪಾರ್ಟ್ಮೆಂಟನ್ನು ತೊಗೊಂಡವರಿಗೆ ಈ ಸಮಸ್ಯೆ ಎದುರಾಗ್ತದೆ. ಅವರ ಸಮಸ್ಯೆ ಈ ಬಿಲ್ಲಿನ ಮೂಲಕ ಪರಿಹಾರ ಆಗ್ತದೆ. ಅಂದರೆ ಪರಿಹಾರ ಅಂದರೆ ಏನಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅರ್ಹ ಎಷ್ಟು? 10 ಯೂನಿಟ್. 10 ಯೂನಿಟ್ ಅಷ್ಟೇ ಅರ್ಹ ಅಂತ ಕೊಟ್ಟಿದ್ದಾರೆ. ಹೇಗೆ ಸಾಧ್ಯ ಇದು? ಹೊಸ ಮನೆಗಳಿಗೆಲ್ಲ 50 ಅಥವಾ 58 ಯೂನಿಟ್ ಏನೋ ಲೆಕ್ಕಾಚಾರ ಮಾಡಿದ್ದಾರೆ. ಅಂದರೆ ಇವತ್ತು ನಾವು ಮನೆ ಕಟ್ಟಿ ಇನ್ನೊಂದು ತಿಂಗಳ ನಂತರ ನಾವು ಕರೆಂಟನ್ನು ಸ್ಯಾಂಕ್ಷನ್ ಮಾಡಿಕೊಂಡು ಗೃಹಜ್ಯೋತಿಗೆ ಅಪ್ಲೈ ಮಾಡಿದ್ರೆ ನಮಗೆ 50-55 ಯೂನಿಟನ್ನು ಫ್ರೀ ಕೊಡ್ತಾರೆ. ಆದರೆ ಈ ಮನೆಯ ವಿಷಯದಲ್ಲಿ ಇದು BDA apartment, ಇದು 10 ಯೂನಿಟ್ ಅಷ್ಟೇ ಕೊಟ್ಟಿದ್ದಾರೆ. ಇದು ಹೇಗೆ ಅನ್ನೋದನ್ನು ನಾನು ನಿಮಗೆ ವ್ಯೂವರ್ಸ್, ಇದು ಸರಿ ಅಂತ ನನ್ನ ಅಭಿಪ್ರಾಯ ಅಲ್ಲ, ಅಥವಾ ತಪ್ಪು ಅಂತಲೂ ನನ್ನ ಅಭಿಪ್ರಾಯ ಅಲ್ಲ. ಇದ್ರ ಬಗ್ಗೆ ಇದು ಹೇಗೆ ಆಯಿತು ಅನ್ನೋದನ್ನು ನಿಮಗೆ ತಿಳಿಸಿ ಹೇಳ್ತೇನೆ. ಇದು ಬಿಲ್ ವಿವರ, ಅವಧಿ ಇದೆಲ್ಲ ಆಯಿತು. ಇಲ್ಲಿ ನೋಡ್ರಿ, ಬಳಕೆಯ ವಿವರ ಆಯಿತಾ. ಹಿಂದಿನ ಮಾಪನ 99, ಹಿಂದಿನ ಮಾಪನ 12. ಅಂದರೆ ಇದು ಹೊಸ ಮೀಟ್ರು ಅಂತ ಇದರಲ್ಲಿ ನಮಗೆ ಅರ್ಥ ಆಗ್ತದೆ. ಬರೀ 12, ಇನ್ನು 100,000 ಗಟ್ಟಲೆ ಆಗಲೇ ಇಲ್ಲ. ಹೊಸ ಮೀಟ್ರ್ ಇದು 12 ಇತ್ತು, 99 ಆಯಿತು. ಬಳಕೆ 87, ನಾನು ಹೇಳಿದ್ನಲ್ಲ 87 ಯೂನಿಟನ್ನು ಈ ಮನೆಯವರು ಬಳಸಿದ್ದಾರೆ. ಆದರೆ ಅವರಿಗೆ 10 ಮಾತ್ರ ಫ್ರೀ ಕೊಟ್ಟಿದ್ದಾರೆ. ಇದು ಹೇಗೆ ನೋಡೋಣ. ಮತ್ತು ಅಗೇನ್ ಪವರ್ ಫ್ಯಾಕ್ಟರ್ ಅವೆಲ್ಲ ಬರ್ತದೆ, ಅದನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ನೋಡ್ರಿ, ಅರ್ಹ ಯೂನಿಟು 10 ಯೂನಿಟ್ ಮಾತ್ರ, ಪಾವತಿ ಯೂನಿಟು 77 ಯೂನಿಟಿಗೆ ಅವರು ದುಡ್ಡು ಕಟ್ಟಬೇಕು. ನೋಡಿ, ಈಗ 3 ಕಿಲೋವ್ಯಾಟಿಗೆ 120 ರೂಪಾಯಿ ಹಂಗೆ ಸ್ಯಾಂಕ್ಷನ್ ಲೋಡ್ ಪ್ರಕಾರ 360 ರೂಪಾಯಿ ಆಯಿತು. ಜೊತೆಗೆ 87 ಯೂನಿಟಿಗೆ 5 ರೂಪಾಯಿ 90 ಪೈಸದ ಹಾಗೆ 513 ರೂಪಾಯಿ ಆಯಿತು. ಆಮೇಲೆ ಮತ್ತು ಅದೇ ಟ್ಯಾಕ್ಸ್ ಎಲ್ಲ ಸೇರಿ 938 ರೂಪಾಯಿ ಆಯಿತು ಅವರು ತುಂಬಬೇಕಾಗಿದ್ದು. ಈ 87 ಯೂನಿಟು ಫ್ರೀ ಇದ್ದಿದ್ದಿದ್ರೆ ಅವರಿಗೆ 938 ರೂಪಾಯಿ ಕೂಡ ಫ್ರೀ ಆಗ್ತಿತ್ತು. ಆದರೆ ಗೃಹಜ್ಯೋತಿಯಲ್ಲಿ ಆಗಿದ್ದು ಏನು ನೋಡ್ರಿ, 3 ಕಿಲೋವ್ಯಾಟಿಗೆ 120ಕ್ಕೆ ಮೇಲಿಂದ ಕೆಳಗಿಂದ ಎರಡು ಕಾಣುವಂಗೆ ಇಡ್ತೇನೆ. ಹಾಂ ನೋಡಿ, 120ಕ್ಕೆ 360, ಮೇಲೂ 360 ಇದೆ, ಕೆಳಗೂ 360 ಇದೆ. ಅದು ಫ್ರೀ ಒಳಗೆ ಹೋಗ್ಬಿಡ್ತು. ನೆಕ್ಸ್ಟ್ ಮೇಲ್ಗಡೆ 87ಕ್ಕೆ 5 ರೂಪಾಯಿ 90 ಪೈಸದಂಗೆ 513 ರೂಪಾಯಿ ಮಾಡಿದರು. ಇಲ್ಲಿ 10 ಯೂನಿಟಿಗೆ ಬರೀ 5 ರೂಪಾಯಿ 90 ಪೈಸದಂಗೆ 59 ರೂಪಾಯಿ ಮಾಡಿದ್ದಾರೆ. ಆಮೇಲೆ 10 ಯೂನಿಟ್ ಇಂಧನ ಹೊಂದಾಣಿಕೆ ಅಂದರೆ ಏನು, 426 ರೂಪಾಯಿ. 938 ರೂಪಾಯಿ ಬಿಲ್ ಬಂದಿತ್ತು, ಅಷ್ಟು ಫ್ರೀ ಆಗಬೇಕಾಗಿತ್ತು. ಆದರೆ ಬರೀ 10 ಯೂನಿಟಿಗೆ ಫ್ರೀ ಕೊಟ್ಟಿದ್ದರಿಂದ 426 ರೂಪಾಯಿ ಕರೆಂಟ್ ಬಿಲ್ ಬಂತು. ಅವೆರಡರ ವ್ಯತ್ಯಾಸ 512 ರೂಪಾಯಿ. 512 ರೂಪಾಯಿಯನ್ನು ಅವರು ಕಟ್ಟಬೇಕಾಗ್ತದೆ, ಕಟ್ಟಿದ್ದಾರೆ 512 ರೂಪಾಯಿ. ಈಗ ಪ್ರಶ್ನೆ ಏನಂದರೆ, 10 ಯೂನಿಟನ್ನು ಯಾಕೆ ಕೊಟ್ಟರು? ಇಲ್ಲಿದೆ ನೋಡಿ, ಅರ್ಹ 10 ಯೂನಿಟು ಹೇಗೆ ಬಂತು ಅನ್ನೋದಕ್ಕೆ ಇದು ಇವರು ನೋಡಿ ಗೃಹಜ್ಯೋತಿ ಅಪ್ಲೈ ಮಾಡಿದ್ದು ಯಾವಾಗ ನೋಡಿ, ಗೃಹಜ್ಯೋತಿ ಅಪ್ಲೈ ಮಾಡಿದೊಂದು ಡೇಟ್ ಇರುತ್ತೆ ಇಲ್ಲಿ ನೋಡಿ, 1/2/2025 ಗೃಹಜ್ಯೋತಿ ರಿಜಿಸ್ಟರ್ಡ್ ಡೇಟ್ ಅಂತ. 25ರಲ್ಲಿ ಇವರು ಗೃಹಜ್ಯೋತಿ ಮಾಡಿಕೊಂಡಿದ್ದಾರೆ. ಅಂದರೆ ಅರ್ಥ, ಈ ಮನೆ ಗೃಹಜ್ಯೋತಿ ಸ್ಯಾಂಕ್ಷನ್ ಆಗೋಕ್ಕಿಂತ ಮೊದಲೇ ಕಟ್ಟಿ ಕರೆಂಟ್ನವರು ಬಿಲ್ ಕೂಡ ಕೊಟ್ಟಿದ್ದರು. ಆದರೆ ಆ ಬಿಲ್ಲು ಕನ್ಸಂಪ್ಷನ್ನೇ ಆಗ್ತಿರ್ಲಿಲ್ಲ ಮನೇಲಿ ಯಾರೂ ಇರಲಿಲ್ಲ, ಮನೆಯನ್ನು ಯಾರು ತಾಬಕ್ಕೂ ವಹಿಸಿರಲಿಲ್ಲ. ಇನ್ನು AEE BDA ಅಂತಾನೆ ಬಿಲ್ ಬರ್ತಾ ಇತ್ತು. ಒಂದು ಯೂನಿಟ್ ಕೂಡ ಮನೆಯಲ್ಲಿ ಯಾರೂ ಇಲ್ಲವೇ ಇಲ್ಲ, ಬಳಕೆ ಆಗ್ತಿರ್ಲಿಲ್ಲ. ಹಾಗಾಗಿ 0 0 0 ಬರ್ತಾ ಇತ್ತು. ಈ ಮಿನಿಮಮ್ ಚಾರ್ಜ್ ಒಂದು 360 ರೂಪಾಯಿ ಏನೋ ಇದೆಯಲ್ಲ, 3 ಕಿಲೋವ್ಯಾಟ್ ಹಾಗೆ 120 ರೂಪಾಯಿ ಹಂಗೆ 360 ರೂಪಾಯಿ ಪ್ಲಸ್ ಟ್ಯಾಕ್ಸ್ ಎಲ್ಲ ಸೇರಿ ಬರ್ತಾ ಇತ್ತು. ಅದನ್ನು BDAದವರೇ ತುಂಬ್ಕೊಂಡು ಹೋಗ್ತಾ ಇದ್ರು. ಯಾವಾಗ ಮನೆ ಯಾರಿಗೆ ಅಲರ್ಟ್ ಆಯ್ತಲ್ಲ ಆವಾಗ ಅವರು ಗೃಹಜ್ಯೋತಿ ಮಾಡಿದ್ರು. ಆವಾಗ ಲೆಕ್ಕಾಚಾರ ಹೇಗಾಯಿತು ಅಂದರೆ, ಮೊದಲಿಂದ ಝೀರೋನೇ ಬರ್ತಾ ಇತ್ತು. ಝೀರೋ ಎವರೇಜ್ ತೆಗೆದ್ರೆ ಅದು ಝೀರೋ ಆಯಿತು. ಝೀರೋಗೆ ಇನ್ನೇನು 10% ಆ್ಯಡ್ ಮಾಡಲಿಕ್ಕೆ ಆಗೋದಿಲ್ಲ, ಅದು ಝೀರೋನೇ ಆಯಿತು. ಆಮೇಲೆ 50 ಯೂನಿಟ್ಗಿಂತ ಕಡಿಮೆ ಇರುವಂಥ ಮನೆಗಳಿಗೆ, ಅಂದರೆ 0ದಿಂದ 50 ಅಂತ ಅರ್ಥ, ಅಂಥ ಮನೆಗಳಿಗೆ 10 ಯೂನಿಟನ್ನು ಹೆಚ್ಚುವರಿ ನೀಡಬೇಕು ಅಂತ ಅದೊಂದು ತೀರ್ಮಾನ ಆಯಿತು. ಆ 10 ಯೂನಿಟು ಇವರಿಗೆ ಅಪ್ಲೈ ಆಗಿ 10 ಯೂನಿಟು ಇವರಿಗೆ ಫ್ರೀ ಆಯಿತು. ಅಂದರೆ 30 ಯೂನಿಟ್ ಇದ್ದಂಥ ಮನೆಗಳ ಇದ್ದಿದ್ದಿದ್ರೆ ಮೊದಲು ಸರಾಸರಿ ಅವರಿಗೆ ಅದರ 10% ಕೊಡ್ತಿದ್ರು. ಅಂದರೆ 30 ಇದ್ದಿದ್ದು 33 ಆಯಿತು. ಆಮೇಲೆ 10%ನ್ನು ಎಕ್ಸ್ಟ್ರಾ ಅದು ಯಾರಿಗೆ, 50 ಯೂನಿಟ್ಗಿಂತ ಯಾರು ಕಡಿಮೆ ಇದೆಯೋ ಅಂಥ ಮನೆಗಳಿಗೆ ಮಾತ್ರ ಕೊಟ್ಟರು. ಈ ಮನೆ ಕೇಸಲ್ಲಿ 30 ಯೂನಿಟು ಇಲ್ಲ, 3 ಯೂನಿಟು ಇಲ್ಲ, ಎಲ್ಲ ಝೀರೋನೇ. ಮೇಲಿರುವಂಥ 10 ಯೂನಿಟ್ ಏನು ಕೊಡ್ತಾ ಇದ್ರಲ್ಲ ಅದು ಮಾತ್ರ ಬಂತು. ಇಲ್ಲಿ ಏನಾಗ್ತದೆ, ಈ ಡಿಪಾರ್ಟ್ಮೆಂಟ್ನವರ ದೃಷ್ಟಿಯಲ್ಲಿ ಇದು ಆಲ್ರೆಡಿ ಇದ್ದಂಥ ಮನೆ, ಬಳಕೆ ಇತ್ತೋ ಇಲ್ಲೋ ಯಾರಿದ್ರಲ್ಲೋ ನಮಗೆ ಗೊತ್ತಿಲ್ಲ, ಬಳಕೆ ಅಂದರೆ ಸ್ಯಾಂಕ್ಷನ್ ಆದಂಥ ಮನೆ ಬಳಸಿರಲಿಲ್ಲ, ಅದರ 10%ನ್ನು ಸರಾಸರಿ ನಾವು ಹಿಡಿದ್ವಿ, ಅದರಲ್ಲಿ 0 ಬಂತು, ನೆಕ್ಸ್ಟ್ 10ನ್ನು ಕೊಟ್ವಿ. ಆದರೆ ಮನೆಗೆ ಯಾರು ಬಂದಿರ್ತಾರಲ್ಲ ಅವ್ರ ದೃಷ್ಟಿಯಲ್ಲಿ ವಿಚಾರ ಮಾಡಿದ್ರೆ, ನಾವು ಈಗಷ್ಟೇ ಬಂದಿದ್ದೇವೆ ಮನೆಗೆ, ಈಗ ನಮಗೆ ಸರಾಸರಿ ಅಂತೂ ಇಲ್ಲ ಬಿಡಿ, ಅವರೇಜ್ ತೆಗಿಲಿಕ್ಕಾಗಲ್ಲ, ಒಪ್ಕೊಳ್ತೇನೆ. ಹೊಸ ಮನೆಗೆ ಕೊಡ್ತೇವೆ ಅಂತ ಹೇಳಿದ್ರಲ್ಲ 50-55 ಯೂನಿಟು, ಅದನ್ನು ಕೊಡಬೇಕಾಗ್ತದಲ್ಲ, ಅದನ್ನು ಕೊಡಿ ಅನ್ನುವಂಥದ್ದು ಯಾರು ಆ ಮನೆಯನ್ನು ತಗೊಂಡಿರ್ತಾರಲ್ಲ ಅವರ ಸಹಜವಾದ. ಅದರಲ್ಲಿ ಹಾಗಾಗೋದಿಲ್ಲ. ಇಲ್ಲಿ ನಾನು ಅದು ಸರಿ ಇದು ಸರಿ ಅಂತ ಹೇಳೋದಿಲ್ಲ, ಏನಿದೆ ಅದನ್ನು ಹೇಳ್ತಾ ಇದ್ದೇನೆ. ಅಂಥ ಮನೆಗಳಿಗೆ ಅಂದರೆ KEB ಅವರು ಸ್ಯಾಂಕ್ಷನ್ ಕೊಟ್ಟು 12 ತಿಂಗಳ ಬಳಕೆನೇ ಆಗದೇ ಇದ್ದರೆ ಆ ಸರಾಸರಿ ಮೇರೆಗೆ ಅವರಿಗೆ ಝೀರೋನೇ ಬರ್ತದೆ. ಕೆಲವೊಂದು ಕೇಸುಗಳಲ್ಲಿ ಹೀಗಾಗಿದೆ, ಈ ಗೃಹಜ್ಯೋತಿ ಬರೋಕ್ಕಿಂತ ಮೊದಲು 6 ತಿಂಗಳ ಹಿಂದೆ ಅವರು ಆ ಮನೆಗೆ ಬಂದಿರ್ತಾರೆ. ಅದಕ್ಕಿಂತ ಮೊದಲಿನ 6 ತಿಂಗಳ ಯಾರೂ ಇರೋದಿಲ್ಲ ಮನೆಯಲ್ಲಿ. ಆವಾಗ ಆ 6 ತಿಂಗಳ ಎವರೇಜೇ ಬರೋದು, ಅಂದರೆ ಒಂದು ವರ್ಷದ ಎವರೇಜೇ ಬರೋದು, 6 ತಿಂಗಳದಷ್ಟೇ ಬಂದು ಆವಾಗ ಕನ್ಸಂಪ್ಷನ್ ಅವರಿಗೆ ಫ್ರೀ ಇರುವಂಥದ್ದು ಕಡಿಮೆ ಆಗ್ತದೆ. ಸರಿ, ಈಗ ನೆಕ್ಸ್ಟ್ ಒಂದು ಬಿಲ್ಲಿಗೆ ಹೋಗೋಣ. ಆಶ್ಚರ್ಯವಾದ ಬಿಲ್ಲು ನೋಡಿ, ಇದು 2008ರ ಬಿಲ್. ಇದು 2008ರ ಬಿಲ್ಲು ಹೇಗೆ ಬರ್ತಾ ಇತ್ತು ನೋಡಿ. ಇದು ಹುಬ್ಳಿ ಸೆಕ್ಷನ್ನಲ್ಲಿ ಬಂದಂಥದ್ದು. ಎಲ್ಲ ಡೀಟೇಲ್ ಹಾಗೇನೇ ಇದೆ, ಹೆಸರಿದೆ. ಇಲ್ಲಿ 59 ಒಟ್ಟು ಬಳಕೆ, ಒಂದು ಉದ್ದ ಗೆರೆ ಹಾಕಿದ್ದೇನಲ್ಲ, 59 ಯೂನಿಟು ಬಳಕೆ ಆಗಿದೆ. ಈ 59 ಯೂನಿಟಿಗೆ ವಿದ್ಯುತ್ ಶುಲ್ಕ 139 ರೂಪಾಯಿ ಬಂದಿದೆ. ಅಂದರೆ ಒಂದು ಯೂನಿಟಿಗೆ 2 ರೂಪಾಯಿ 36 ಪೈಸಾ ಬಿದ್ದಂಗೆ ಆಯಿತು. ಆವಾಗಿಂದ 2008ರಲ್ಲಿ ನೋಡಿ 2 ರೂಪಾಯಿ 36 ಪೈಸಾ. ನಿಗದಿತ ಶುಲ್ಕ ನೋಡಿ, ಸ್ಯಾಂಕ್ಷನ್ ಲೋಡ್ 1 ಕಿಲೋ ವ್ಯಾಟ್ ಇದೆ, ಅದಕ್ಕೆ 20 ರೂಪಾಯಿ. ಈಗೇನು 120 ರೂಪಾಯಿ 200 ರೂಪಾಯಿ ಎಲ್ಲ ಬರ್ತಾ ಇದೆಯಲ್ಲ, ಆವಾಗ ನಿಗದಿತ ಶುಲ್ಕ ಕೇವಲ 20 ರೂಪಾಯಿ ಇತ್ತು. 59 ಯೂನಿಟಿಗೆ 139 ರೂಪಾಯಿ, 1 ಕಿಲೋವ್ಯಾಟಿಗೆ ಮಿನಿಮಮ್ ಚಾರ್ಜ್ 20 ರೂಪಾಯಿ, ಆಮೇಲೆ ಸೇರಿ 169 ರೂಪಾಯಿ ಕರೆಂಟ್ ಬಿಲ್ ಬಂತು. ಇನ್ನೂ ಒಂದು ಕರೆಂಟ್ ಬಿಲ್ ತೋರಿಸಿ ನಾನು ಈ ವಿಡಿಯೋನ ಸಮಾಪ್ತಿ ಮಾಡ್ತೇನೆ. ಇದು ನೋಡ್ರಿ 2005ರ ಬಿಲ್ಲು, ಅಂದರೆ ಹೆಚ್ಚು ಕಡಿಮೆ 20 ವರ್ಷದ ಹಿಂದೆ. ಇದರ ಹಿಂದಿನ ಮಾಪನ ಹಿಂದಿನ ಮಾಪನ ತೆಗೆದಾಗ 49 ಅವರ ಒಟ್ಟು ಬಳಕೆ ಬಂತು. ಅಗೇನ್ ಮತ್ತಿಲ್ಲಿ ನಿಗದಿತ ಶುಲ್ಕ ಎಷ್ಟು? 20 ರೂಪಾಯಿ. ಈ 41 ರೂಪಾಯಿಗೆ ಎಷ್ಟು ಬಂದಿದೆ ವಿದ್ಯುತ್ ಶುಲ್ಕ? 87 ರುಪೀಸ್, ಅಂದರೆ 2 ರೂಪಾಯಿ 13 ಪೈಸಾ. ಒಂದು ಯೂನಿಟಿಗೆ 2 ರೂಪಾಯಿ 13 ಪೈಸಾ ಇತ್ತು. ಮತ್ತು ಮಿನಿಮಮ್ ಚಾರ್ಜ್ ನಿಗದಿತ ಶುಲ್ಕ 1 ಕಿಲೋವ್ಯಾಟಿಗೆ 20 ರೂಪಾಯಿ ಇತ್ತು. ಆಮೇಲೆ ಇಲ್ಲಿ ಯಾವುದೋ ಒಂದು 14 ರೂಪಾಯಿ 35 ಪೈಸೆ ಯಾವುದೋ ಸೋಲಾರ್ ರಿಬೇಟಿ ಅಂತ ಏನೋ ಇರ್ಬೋದು, ಅದು ಮೈನಸ್, ಅದು ಎಸ್ ಅಂತ ವಿನಾಯಿತಿ ಇದೆಯಲ್ಲ, ಅದು 14 ರೂಪಾಯಿ 35 ಪೈಸೆ ಮೈನಸ್ ಮಾಡಿ ಇಲ್ಲಿ 98 ರೂಪಾಯಿ. ಈ ಪೆನ್ನಲ್ಲಿ ಬರ್ದಿದ್ದನ್ನು ಇಗ್ನೋರ್ ಮಾಡಿ. ಅದು ಒಂದು 4 ಮನೆ ಇತ್ತು, ಆ 4 ಮನೆಯದು ಸೇರಿಸಿದಾಗ 287 ರೂಪಾಯಿ ಕರೆಂಟ್ ಬಿಲ್ ಬರ್ತಿತ್ತು ಅಂತ ಅದರಲ್ಲಿ ಬರ್ದಿದ್ದು ನಾವು ಅದು ಆವಾಗ 98 ರೂಪಾಯಿ ಬಂತು ನೋಡಿ. ಇದ್ರ ಬಗ್ಗೆ ಸ್ವಲ್ಪ ನಾನು ಫಾಸ್ಟ್ ಹೋದೆ, ವಿಡಿಯೋ ಜಾಸ್ತಿ ಆಗ್ತದೆ ಅಂತೇಳಿ. ಹಾಗಾಗಿ ಈಗ ನೀವು ಇನ್ನೊಂದು ಸಲ ಇದನ್ನು ಸ್ಕ್ರಾಲ್ ಮಾಡಿ ಹಾಗೆಯೇ ನೋಡ್ಕೊಳ್ಳಿ. ಸರಿ, ಇಲ್ಲಿಗೆ ಈ ವಿಡಿಯೋನ ಸಮಾಪ್ತಿ ಮಾಡ್ತೇನೆ. ಇನ್ನು ವಿಷಯಗಳಿದ್ವು, ಬಟ್ ಇಲ್ಲಿಗೆ ಸಾಕು. ಇದು ನಿಮಗೆ ವಿವರಣೆಯಾಗಿ ಸಿಕ್ಕಿದೆ. ಇದನ್ನು ನಿಮ್ಗೆ ಇಷ್ಟಪಟ್ಟರೆ ಲೈಕ್ ಮಾಡಿ. ಯಾರಿಗಾದರೂ ಈ BDA apartment ಅಂತವರಿಗೆ ಅಥವಾ ಕರೆಂಟ್ ಬಿಲ್ ಬಗ್ಗೆ ಮಾಹಿತಿ ಬೇಕು ಅಂತಂಥವರಿಗೆ ಶೇರ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಬರ್ತದೆ. ನಾನು ಒಂದಂತೂ ನಿಮಗೆ ದೃಢವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಾನು ಮುಂದೆ ಏನೇ ವಿಡಿಯೋ ಮಾಡಿದ್ರೂ ಕೂಡ, ವಿಷಯಗಳನ್ನು ಕೊಟ್ಟರೂ ಕೂಡ ನಿಜ ಜೀವನದಲ್ಲಿ ಪ್ರತಿಯೊಬ್ಬರಿಗೆ ಅನುಕೂಲವಾಗುವಂಥ, ಪ್ರಯೋಜನಕ್ಕೆ ಬರುವಂಥ ಮಾಹಿತಿಗಳನ್ನೇ ಕೊಡೋದು. ಹಾಗಾಗಿ ಅಂಥ ಮಾಹಿತಿ ನಿಮ್ಮ ಬಳಿಗೆ ನೇರವಾಗಿ ಬರ್ತದೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಇಷ್ಟಪಟ್ಟರಿ ಅಂತ ಅಂದ್ಕೊಳ್ತೇನೆ. ಧನ್ಯವಾದಗಳು.